Hi, hello, welcome back to Halli Meshtru English YouTube channel. ನೀವೇನಾದರೂ IT ಕಂಪ್ನಿಗೋ ಅಥವಾ ರೆಪ್ಯೂಟೆಡ್ ಸ್ಕೂಲ್ಗೋ ಅಥವಾ ಬ್ಯಾಂಕಿಗೋ ಅಥವಾ ದೊಡ್ಡ ದೊಡ್ಡ ಆಫೀಸ್ಗೋ ಇಂಟರ್ವ್ಯೂ ಅಥವಾ ಕೆಲಸವನ್ನು ಹುಡುಕ್ತಾ ಇದ್ರೆ ಅಲ್ಲಿ ಮೊದಲಿಗೆ ಬರೋದು "Tell me about yourself", ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡಿ ಅಂದಾಗ ಎಷ್ಟೋ ಮಂದಿಗೆ ಒಂದು ಕಾನ್ಫಿಡೆನ್ಸ್ ಅನ್ನೋದೇ ಹೋಗ್ಬಿಡುತ್ತೆ. ಹೇಗೆ ಪರಿಚಯ ಮಾಡಿಕೊಡೋದು? How to introduce myself, ಹೇಗೆ ಇಂಟ್ರೊಡ್ಯೂಸ್ ಮಾಡಿಕೊಡೋದು, ಏನನ್ನ ಹೇಳಬೇಕು, ಏನನ್ನ ಬಿಡಬೇಕು, ಯಾವ ರೀತಿಯಾಗಿರ್ತಕ್ಕಂಥ ಒಂದು ಇಂಟ್ರೊಡಕ್ಷನ್ ಮಾಡ್ಕೊಳ್ಬೇಕು ಅನ್ನೋದೇ ಒಂದು ದೊಡ್ಡ ಚಾಲೆಂಜಿಂಗ್ ಆಗಿರ್ತಕ್ಕಂಥದ್ದು. ಸೊ ಆ ರೀತಿ ಏನಾದರೂ ನಿಮ್ಗೆ ಇದಾಗಿದ್ರೆ ಎಷ್ಟೋ ಜನ ನರ್ವಸ್ ಆಗ್ಬಿಡ್ತಾರೆ ಅದನ್ನು ಹೇಳ್ಕೊಳ್ಳಬೇಕಾದ್ರೆ. ಅಲ್ಲೇ ಎಷ್ಟೋ ಜನ ಫೇಲ್ ಆಗೋದು. ಯಾಕಂತಂದ್ರೆ we need to have a lack of confidence. ನಮಗೆ ಕಾನ್ಫಿಡೆನ್ಸ್ ಕೊರತೆನೇ ಇರುತ್ತೆ ಅಲ್ಲಿ. ಹಾಗಾಗಿ ಅದಕ್ಕೆ ಯಾವ ರೀತಿ ಪ್ರಿಪೇರ್ ಮಾಡಬೇಕು, ಯಾವ ರೀತಿ ತಯಾರಾಗಬೇಕು, ಹೇಗೆ ನಮ್ಮ ಒಂದು ಸೆಲ್ಫ್ ಇಂಟ್ರಡಕ್ಷನ್ ಪ್ರಿಪೇರ್ ಮಾಡ್ಕೋಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. The most effective and attractive self introduction ಅಂತಾನೆ ಹೇಳ್ಬೋದು. ಸೊ ಈ ರೀತಿ ನೀವು ಹೇಳಿಕೊಟ್ರೆ automatically you will get a job ever. So ವಿಡಿಯೋವನ್ನು ಎಂಡ್ವರೆಗೂ ಸ್ಕಿಪ್ ಮಾಡದೇನೆ ನೋಡಿ, ನಿಮಗೂ ಕೂಡ ಅರ್ಥ ಆಗುತ್ತೆ. ನೋಟ್ ಡೌನ್ ಮಾಡಿಟ್ಕೊಳ್ಳಿ. ನಾನು ಹೇಳ್ತಕ್ಕಂಥ ಪಾಯಿಂಟ್ಸ್ ಅನ್ನ ಆಡ್ ಮಾಡ್ತಾ ನಿಮ್ಮ ನೇಮನ್ನು ಹಾಕ್ತಾ ಹೋಗಿ. You will get a job wherever you want to do. ನೀವು ಎಲ್ಲಿ ಬೇಕಾದರೂ ಈ ತರ ಏನಂತಂದ್ರೆ ಪಾಸ್ ಆಗ್ಬೋದು. ಇವನ್ IAS ಅಲ್ಲೂ ಕೂಡ ಈ ಸೆಲ್ಫ್ ಇಂಟ್ರಡಕ್ಷನ್ ಬಗ್ಗೆ ಒಂದು ಪರಿಚಯ ಇರುತ್ತೆ. ಓಕೆ, ನೋಡೋಣ ಅದನ್ನ ಏನೇನ ಹೇಗೆ ಮಾಡೋದು ಏನಂತ ಹೇಳಿ. ಮೊದಲನೇದಾಗಿ ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. It's my humble request, and do share our videos and subscribe and like the videos and do comment in the section. Without any further delays, let's get into the class. Most effective self introduction. ಮೊನ್ನೆ ಆಗ್ಲೇ ಹೇಳಿದೆ, ನಾವು ಕೆಲವೊಂದ್ಸಲ ನರ್ವಸ್ ಆಗ್ಬಿಡ್ತೇವೆ. ಏನಂತಂದ್ರೆ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನ ನಮಗೆ ತುಂಬಾನೇ ಕನ್ಫ್ಯೂಸ್ ಇರುತ್ತೆ, ಏನೇನು ಹೇಳಬೇಕು ಅನ್ನೋದನ್ನ. ಸೊ ಮೊದಲಿಗೆ ಬರೋದು "Tell me about yourself" ಅಂದ ತಕ್ಷಣ ನಾವು ಹೇಳ್ಬೇಕಾಗಿರೋದು ಗ್ರೀಟಿಂಗ್ಸ್. ಮೊದಲಿಗೆ ಬರೋದು ಏನಂತಂದ್ರೆ ಅವ್ರಿಗೆ ಗ್ರೀಟ್ ಮಾಡಬೇಕು ನಾವು. ಅಲ್ಲಿ ಕುಂತಿರ್ತಕ್ಕಂಥ ಅತಿಥಿಗಳಾಗಿರ್ಲಿ, ಗೆಸ್ಟ್ಗಾಗಿರ್ಲಿ, ಯಾರು ತಗೊಳ್ತಿರ್ತಾರಲ್ಲ ಅವಾಗ ನೋಡಿ, ಆ ಸಿಚುವೇಶನ್ ಅನ್ನ ನೋಡ್ಕೊಳ್ಳಿ, whether it is morning, afternoon or evening. ಬೆಳಗ್ಗೆ ಆಗಿದ್ರೆ ಅದಕ್ಕೆ ನಾವು ಗುಡ್ ಮಾರ್ನಿಂಗ್ ಅಂತ ನೀವು ಹೇಳಿ. ಸಪೋಸ್ ಆ ಒಂದು ಟೈಮ್ ಆಫ್ಟರ್ನೂನ್, ಮಧ್ಯಾಹ್ನ ಆಗಿದ್ರೆ ಗುಡ್ ಆಫ್ಟರ್ನೂನ್ ಅಂತ ಹೇಳಿ. ಸಪೋಸ್ ಆ ಒಂದು ಇಂಟರ್ವ್ಯೂ ಈವ್ನಿಂಗ್ ಇದ್ರೆ ಗುಡ್ ಈವ್ನಿಂಗ್ ಅಂತ ಹೇಳಿ, ಗುಡ್ ಈವ್ನಿಂಗ್ ಆಲ್.
ಇದು ಒಂದು ಗ್ರೀಟಿಂಗ್ಸ್ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಇದೇ ನಿಮ್ಮ ಒಂದು ಏನಂತಂದ್ರೆ ಇಂಟ್ರೊಡಕ್ಷನ್ ಬಗ್ಗೆ ಅಟ್ರಾಕ್ಟಿವ್ ಆಗಿರ್ತಕ್ಕಂಥದ್ದು. ಮೊದಲಿಗೆ ನಾವು ಹೋದ ತಕ್ಷಣ ನಾವು ಅವರೆಲ್ಲರಿಗೂ ಒಂದು ಗ್ರೀಟ್ ಮಾಡ್ಕೊಳ್ಬೇಕು. Good evening, good morning, good afternoon everyone, good evening all who have seated here. ಯಾರು ಕೂತಿದ್ದಾರೆ ಅವರೆಲ್ಲರಿಗೂ ಮುಂಜಾನೆ ಶುಭ ವಂದನೆಗಳು. ಈ ರೀತಿ ಹೇಳಿದಾಗ ನೀವು ಒಂದು ಅಟ್ರಾಕ್ಟಿವ್ ಆಗಿ ನೀವು ಕೂಡ ಪಾಸಿಬಲ್ ಆಗಿರುತ್ತೆ. ಏನಂತಂದ್ರೆ ಆ ಒಂದು ಜಾಬ್ಗೋಸ್ಕರ ಎಷ್ಟೋ ಜನ ಈ ಒಂದು ಜಾಬ್ಗೋಸ್ಕರ ಸಿಕ್ಕಾನೆ ಕಷ್ಟಪಡ್ತಾ ಇದ್ದಾರೆ. ಅಂದ್ರೆ ಅವರಲ್ಲಿ ಇರ್ತಕ್ಕಂಥ ಕೊರತೆಯನ್ನ ಫಿಲ್ ಮಾಡ್ಲಿಕ್ಕೆ ಈ ಒಂದು ಸೆಲ್ಫ್ ಇಂಟ್ರೊಡಕ್ಷನ್ ಅನ್ನ ಪ್ರಿಪೇರ್ ಮಾಡಿರೋದು. Yes, let's get in for another. ಇದನ್ನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಇದು. ಈ ರೀತಿ ಹೇಳಿ ಆಮೇಲೆ ಈ ಒಂದು ಗ್ರೀಟಿಂಗ್ ಮಾಡಿದ ನಂತರ ಅವ್ರು ಏನ್ ಹೇಳಿ ಅಂತಂದ್ರೆ, it's my great pleasure to introduce myself to you. ನಮ್ಮ ಹೆಸರು ಹೇಳೋದಕ್ಕಿಂತ ಮುಂಚೆ ಇದು ನನ್ನ ಅತ್ಯಂತ ಸಂತೋಷದಾಗಿರತಕ್ಕಂಥ ಒಂದು ಪರಿಚಯ ನಿಮ್ಮೆದುರಿಗೆ ಹೇಳ್ತಕ್ಕಂಥದ್ದು. ನೋಡಿ, it's my great pleasure to introduce myself to you. ನನಗೆ ತುಂಬಾನೇ ನಿಮ್ ಖುಷಿ ಆಗ್ತಿದೆ ನನ್ನ ಪರಿಚಯನ ಮಾಡ್ಕೊಳ್ಳಿಕ್ಕೆ. ಈ ಒಂದು ವಾಕ್ಯನ ಹೇಳಿದಾಗ ಅವ್ರಿಗೂ ಕೂಡ ಇಂಪ್ರೆಸಿವ್ ಆಗಿರುತ್ತೆ. So we need to impress the attendees. ಅವರನ್ನ ನಾವು ಇಂಪ್ರೆಸ್ ಮಾಡಬೇಕು ಅಂದಾಗ ನಮ್ಮಲ್ಲಿ ಏನು ಒಂದು ಕಾನ್ಫಿಡೆನ್ಸ್ ಇದೆ ಅನ್ನೋದನ್ನ ಅವರು ಚೆಕ್ ಮಾಡ್ತಾ ಇರ್ತಾರೆ. ಯಾಕೆ ನಮ್ಮನ್ನ ಅವರು ಸೆಲೆಕ್ಟ್ ಮಾಡಬೇಕು ಆ ಕೆಲಸಕ್ಕೆ, ಏನು ನಮ್ಮಲ್ಲಿ ಒಂದು ಇದೆ, ಸ್ಕಿಲ್ ಇದೆ, ಅದೇ ಮುಖ್ಯವಾಗಿರ್ತಕ್ಕಂಥದ್ದು. So it's my great pleasure to introduce myself to you. ನನಗೆ ತುಂಬಾ ಖುಷಿ ಆಗ್ತಾ ಇದೆ ನನ್ನ ಬಗ್ಗೆ ಹೇಳ್ಕೊಳ್ಳಿಕ್ಕೆ. ಇದಿಷ್ಟು ಹೇಳಿದ ತಕ್ಷಣ ನೆಕ್ಸ್ಟ್ ಬರ್ತಕ್ಕಂಥದ್ದು, ಇಲ್ಲಿ ನೋಡಿ ಬಹಳಷ್ಟು ಜನ ತಪ್ಪು ಮಾಡ್ತಾರೆ, my self ಅಂತ ಹೇಳ್ತಾರೆ. Don't use that phrase. Myself ಅನ್ನೋದನ್ನ ಸ್ಟಾಪ್ ಮಾಡಿ. That should not be done. ಅದು ಆಗಿರಬಾರ್ದು. ಯಾಕಂತಂತಂದ್ರೆ ಅದು ನನ್ನಷ್ಟಕ್ಕೆ ಅಂತ ಅರ್ಥ ಆಗುತ್ತೆ. ಅವಾಗ ಹೇಳಿ my name is ಅಂತ ಆದ್ರೂ ಹೇಳ್ಬೋದು, ಅಥವಾ I am ಅಂತ ಹೇಳ್ಬೋದು, ಅಥವಾ this is ಅಂತಾನೆ. You can use any one of among three. ಈ ಮೂರಲ್ಲಿ ಇರ್ತಕ್ಕಂಥ ಯಾವುಗಳನ್ನ ಒಂದಾದ್ರೂ ಯೂಸ್ ಮಾಡಿ. ನೋಡಿ, my name is Prakash Fakiresh Muropantar. You can use this phrase or I am Prakash Fakiresh Muropantar. Don't use short forms. ಪೂರ್ತಿಯಾಗಿ ನಿಮ್ಮ ಹೆಸರನ್ನ ಹೇಳೇಬೇಕು. That is compulsory. That is must and should. Some people use the short form with a name, Prakash M, like that. What do you mean that M? ಇದಕ್ಕೆ ನಮ್ಮ ಪೂರ್ತಿ ಹೆಸರನ್ನು ಹೇಳಿದಾಗ ಇನ್ನೂ ಕೂಡ ಇಂಪ್ರೆಸಿವ್ ಆಗುತ್ತೆ. ಆ ನಂತರ ಇವು ಹೇಳ್ಬೋದು, I am Prakash Fakiresh Murapantar. Either this is Prakash Fakiresh Murapantar. ನಾನು ಪ್ರಕಾಶ್ ಫಕೀರೇಶ್ ಮುರಪಂತರ್ ಅಂದ್ರೆ ನಿಮ್ಮ ಹೆಸರು ಹೇಳ್ಕೊಡ್ತಾ ಇದ್ದಾರೆ ಈ ರೀತಿಯಾಗಿ. Don't use myself and don't use short forms.
ಇದಾದ ನಂತರ ನೀವು ಎಲ್ಲಿಂದ ಬಂದಿದ್ದೀರಿ ಅಥವಾ ಎಲ್ಲಿ ಇರ್ತೀರಿ ಅನ್ನೋದನ್ನ ಅದ್ರ ಬಗ್ಗೆ ಸ್ವಲ್ಪ ನಿಮ್ಮ ಊರಿನ ಬಗ್ಗೆ ಸ್ವಲ್ಪನೇ ಹೇಳ್ಬೇಕು ಒಂದು ಲೈನ್ ನೋಡಿ. I am from Samsi. ನಾನು ಸಂಸಿಯಿಂದ ಬಂದಿದ್ದೇನೆ. ಅಥವಾ I live in. ಇನ್ ನಾವು ಯಾವಾಗ ಯೂಸ್ ಮಾಡ್ತೀವಿ? ದೊಡ್ಡ ದೊಡ್ಡ ಸಿಟಿಯಿಂದ ಇದ್ರೆ, ಹುಬ್ಳಿ, ಬ್ಯಾಂಗ್ಳೂರ್, ಹೈದರಾಬಾದ್ ಆ ಥರ ಸಿಟಿ ಇದ್ದಾಗ ಇನ್ ಅಂತ ಹೇಳಿ, ದೊಡ್ಡ ದೊಡ್ಡ ಏರಿಯಾ ಇದ್ದಾಗ. ಸ್ವಲ್ಪ ಹಳ್ಳಿ ಇದ್ದ ಬಂದಾಗ ಇಲ್ಲಿ ಅಟ್ ಅಂತ ಹಾಕಿ. I live at Samsi. ನಾನು ಸಂಸಿಯಲ್ಲಿ ವಾಸವಿರೋದು. I am from Samsi. You can use any one of them. ಇವೆರಡರಲ್ಲಿ ಒಂದನ್ನು ಯೂಸ್ ಮಾಡಿ. ಇದಾದ ತಕ್ಷಣ ಇದನ್ನು ಜಾಸ್ತಿ ಏನು ಹೇಳೋದು ಬೇಡ. My village is like beautiful ಆ ಥರ ಏನು ಬೇಡ. Just introduction about in a line. Don't drag your introduction. Okay, next ನೋಡಿ, ಇಲ್ಲಿ ಬರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನಿಮ್ಮ ಒಂದು ಕ್ವಾಲಿಫಿಕೇಶನ್ ಅನ್ನ ಇಂಟ್ರೊಡ್ಯೂಸ್ ಮಾಡಲೇಬೇಕು. ನೀವು ಏನು ಓದಿದ್ರಿ, ಏನು ಮಾಡ್ತಾ ಇದ್ದೀರಿ ಪ್ರೆಸೆಂಟ್ ಆಗಿ, ಏನೇನು ಎಕ್ಸ್ಪೀರಿಯನ್ಸ್ ಇದೆ ಅನ್ನೋದನ್ನ ಈ ಒಂದು ಕ್ವಾಲಿಫಿಕೇಶನ್ ಅಲ್ಲಿ ಹೇಳಬೇಕು. Let's see that. I am doing post graduation from Karnataka University. ನಾನು ಈ ಪೋಸ್ಟ್ ಗ್ರಾಜುಯೇಷನ್ ಅನ್ನ ಕರ್ನಾಟಕ ಯೂನಿವರ್ಸಿಟಿಯಿಂದ ಓದ್ತಾ ಇದ್ದೀನಿ. ಈಗ ಪ್ರೆಸೆಂಟ್ ಆಗಿ ಹೇಳ್ತಾ ಇದೆ, I am doing post graduation from Karnataka University. ನಾನು ಈಗ ಕರ್ನಾಟಕ ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಪದವಿಯನ್ನ ಓದ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ ಅಂತ ಹೇಳೋದು. It is ongoing study. ನಾವು ಈಗ ಮಾಡ್ತಕ್ಕಂಥದ್ದು ನಿಮ್ದು ಮುಗಿಸಿದ್ರೆ ಕಂಪ್ಲೀಟೆಡ್ ಅಂತ ಹೇಳಿ, I completed post graduation ಈ ರೀತಿ. I am a graduated. I have done my B.Ed too. ನಾನು B.Ed ಕೂಡ ಆಗಿದೆ, ಹೌದಲ್ವಾ? I have got experience in teaching for 4 years. You need to tell, you need to highlight that how many experience do you have in the particular area. ನೀವು ಯಾವುದರಲ್ಲಿ ನಿಮಗೆ ಏನಿದೆ ಇನ್ ಎಕ್ಸ್ಪೀರಿಯನ್ಸ್ ಇದೆ, ಅನುಭವ ಇದೆ ಅನ್ನೋದನ್ನು ಕೂಡ ಹೇಳಬೇಕು. ಅಂದಾಗ ಅವರು ಈ ತರ ಎಕ್ಸ್ಪೀರಿಯನ್ಸ್ ಇದೆ, ಅವನಿಗೆ ಕೊಡ್ಬೋದು ಅನ್ನೋದನ್ನ ಪ್ಲಾನ್ ಮಾಡ್ತಾರೆ. ಯಾಕಂದ್ರೆ already we handle that job, we know that how to manage the child, ಹೌದಲ್ವಾ? ನನಗೆ 4 ವರ್ಷ ಟೀಚಿಂಗ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇದೆ. So this is the qualification of a person who attended the interview. ಈ ರೀತಿ XYZ ಅಂತ ಹೇಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಹೇಳಿದಾಗ ನಿಮ್ಮ ಒಂದು ಜಸ್ಟ್ ಒಂದು ಕ್ವಾಲಿಫಿಕೇಶನ್ ನ ಹೇಳ್ದಾಗತ್ತೆ.
ಆ ನಂತರ ಬರ್ತಕ್ಕಂಥದ್ದು ಜಸ್ಟ್ ನೋ that family ಬಗ್ಗೆ ಹೇಳಬೇಕು. Just about your family, how many members are there, what is your father, mother, and your younger or elder or eldest or youngest. ನೋಡಿ, I am a family of 5 ಅಂದ್ರೆ ನನ್ನ ಮನೆಯಲ್ಲಿ 5 ಮಂದಿ ಇದ್ದಾರೆ ಅಂತ ಅರ್ಥ. I am a family of 5 ಅಥವಾ I am the eldest in siblings ಅಂದ್ರೆ ಕುಟುಂಬದಲ್ಲಿ ನಾನೇ ದೊಡ್ಡವನು ಅಂತ ಅರ್ಥ. I am the eldest. ಚಿಕ್ಕವರಿದ್ದಾಗ, ತೀರಾ ಚಿಕ್ಕವರಿದ್ದಾಗ ಯಂಗೆಸ್ಟ್ ಅಂತ ಹೇಳ್ಬೇಕು. I am the eldest in siblings. ಆ ನಂತರ ನೋಡಿ, my father is a farmer ಅಷ್ಟೇ ಹೇಳಿ, name no need to mention it. My mother is a home maker. If you are married, you can also tell I am married, my wife is a home maker. ಈ ರೀತಿಯಾಗಿ ಹೇಳ್ಬೋದು. ಇದಿಷ್ಟು ನಿಮ್ಮ ಒಂದು ಫ್ಯಾಮಿಲಿ ಬಗ್ಗೆ ಇರತಕ್ಕಂಥ ಒಂದು ಇಂಟ್ರೊಡಕ್ಷನ್ ಆಗಿರ್ಬೋದು. ನೆಕ್ಸ್ಟ್ ಬರ್ತಕ್ಕಂಥದ್ದು ನಿಮ್ಮ ಒಂದು ಸ್ಟ್ರೆಂತ್ ಏನು, ಯಾವ ರೀತಿ ಇದ್ದೀರಿ ನೀವು, ಏನು ನಿಮ್ಮಲ್ಲಿ ಇರ್ತಕ್ಕಂಥ ಕ್ವಾಲಿಟೀಸ್ ಅನ್ನ ಇಲ್ಲಿ ನೀವು ಹೇಳಬೇಕಾಗುತ್ತೆ. I am hard working, quick learner. ನಾನು ತುಂಬಾ ಕಷ್ಟಪಡ್ತೀನಿ. ಏನಂದ್ರೆ ನನ್ನ ಒಂದು ಹುಡುಗರಲ್ಲಿ ಅದು ವಿದ್ಯಾರ್ಥಿಗಳು ಕಲಿಸ್ಲಿಕ್ಕೆ I am hard working and quick learner. ಏನೇ ಹೇಳಿದ್ರು ಕೂಡ ಈಸಿಯಾಗಿ ತುಂಬಾ ಫಾಸ್ಟ್ ಆಗಿ ಕಲಿತೀನಿ ಅಂತ ಅರ್ಥ. ಯಾಕಂದ್ರೆ ನಿಮ್ಮ ಶಕ್ತಿ ಏನಿದೆ ನಿಮ್ಮಲ್ಲಿ ಅನ್ನೋದನ್ನ ಅವ್ರಿಗೆ ಹೇಳ್ಕೊಡ್ಬೇಕು. ಯಾಕಂದ್ರೆ ಎಲ್ಲಾ ಸ್ಕೂಲ್ ಆಗಿರ್ಲಿ, ಎಲ್ಲಾ ಕಂಪನೀಸ್ ಆಗಿರ್ಲಿ, ಯಾವುದೇ ಒಂದು ಗೌರ್ಮೆಂಟ್ ಆಗಿರ್ಲಿ, they need some speciality from you. ಅವರು ನಿಮ್ಮಿಂದ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಹಾಗಾದ್ರೆ ನಮ್ಗೆ ಇವನ್ಗೆ ಕೊಟ್ರೆ ಏನ್ ಲಾಭ ನಮ್ಗೆ, what he or she has to do in company, ಅವಳು ಏನ್ ಮಾಡ್ತಾಳೆ ಕಂಪನಿಯಲ್ಲಿ, ಏನ್ ಮಾಡ್ಬೋದು ಸ್ಕೂಲಲ್ಲಿ, ಹೇಗೆ ಮೇಂಟೈನ್ ಮಾಡ್ಬೋದು, ಅವಳು ತಗೊಂಡ್ರೆ ನಮ್ಗೆ ಏನು ಉಪಯೋಗ. Every company and organisation profits by our self. ಅವ್ರಿಗೂ ಕೂಡ ಲಾಭ ಇರುತ್ತೆ, ನಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಅದಕ್ಕೆ ನಮ್ಮ ಸ್ಟ್ರೆಂತ್ ಏನು ಅನ್ನೋದನ್ನು ಕೂಡ ನಾವು ಹೇಳಬೇಕು. ಅನದರ್ ಒನ್, ಇಲ್ಲಿ ನಾವು ನಮ್ಮ ಸ್ಕೂಲ್ ಬಗ್ಗೆ ಬಂದಾಗ ಹೇಳ್ತೇನೆ, I can handle each child with intense care. ನಾನು ಎಲ್ಲ ಒಂದು ವಿದ್ಯಾರ್ಥಿಗಳನ್ನು, ಪ್ರತಿಯೊಂದು ವಿದ್ಯಾರ್ಥಿಯನ್ನು ತುಂಬಾ ಕಾಳಜಿಯಿಂದ ನಾನು ಕಲಿಸ್ತೀನಿ ಅನ್ನೋದು ನನ್ನ ಸ್ಟ್ರೆಂತ್ ಇದು. Whether he is a good, whether he is a bad, whether he is slow learner, whether he is a intelligent. ಈ ರೀತಿ ನಾವು ಹೇಳ್ದ ಹೋದಾಗ you can impress them by saying your strength, what you have in your life. Okay, next ಬರ್ತಕ್ಕಂಥದ್ದು Hobbies. Apart from your job, apart from your teaching, what else qualification, sorry, what else hobbies you have? ಅದನ್ನು ಬಿಟ್ಟರೆ ಬೇರೆ ಏನು ಹವ್ಯಾಸಗಳಿದ್ದಾವೆ, ಅದು ಕೂಡ ಮುಖ್ಯ ಆಗುತ್ತೆ. ನೆಕ್ಸ್ಟ್ ನೋಡಿ, my hobbies are ಅಂತ ಹೇಳಬೇಕು. My hobbies are reading books in the leisure time. ನಾನು ಬಿಡುವಿನ ವೇಳೆಯಲ್ಲಿ ಸ್ವಲ್ಪ ಕೆಲವೊಂದಿಷ್ಟು ಪುಸ್ತಕಗಳನ್ನು ಓದ್ತೇನೆ. ಅದ್ರ ಜೊತೆಗೆ as well listening to music, music ಅನ್ನು ಕೇಳ್ತೀನಿ. ನಂತರ ಪ್ಲೇಯಿಂಗ್ ಕ್ರಿಕೆಟ್. ಒಂದೇ ಇದ್ರೆ my hobby is ಅಂತ ಹೇಳಿ, my hobbies are ಅಂದ್ರೆ ಒಂದಕ್ಕಿಂತ ಹೆಚ್ಚು ಹವ್ಯಾಸಗಳಿದ್ರೆ ಈ ರೀತಿ ಹೇಳ್ಬೇಕು. My hobbies are reading books, listening to music, playing cricket. Cricket ಕೂಡ ನಾನು ಆಡ್ತೀನಿ. ನೆಕ್ಸ್ಟ್, ನಿಮ್ಮ ಗುರಿ ಏನು? ಈ ಕೆಲಸವನ್ನ ನಿಮಗೆ ಕೊಟ್ರೆ ನಿಮ್ಮ ಗುರಿ ಏನು, ಏನ್ ಮಾಡ್ತೀರಾ ನಮ್ಮ ಶಾಲೆಯಲ್ಲಿ ಅಂತ ಹೇಳಿ. My goal is to get a job in reputed school like it. ನಿಮ್ ಗುರಿ ಏನು ಜೀವನದಲ್ಲಿ? ಅವಾಗ ಹೇಳಿ, my goal is to get a job in reputed school like it. ನಿಮ್ಮಂತ ಶಾಲೆಯಲ್ಲೇ ಒಂದು ಕೆಲಸವನ್ನು ಮಾಡ್ತಕ್ಕಂಥದ್ದು ನನ್ನ ಒಂದು ದೊಡ್ಡ ಗುರಿ ಇದೆ, ಆಸೆ ಇದೆ ಅಂತ ಅರ್ಥ. ಅಂದ್ರೆ ಅವಾಗ ರೆಪ್ಯೂಟೆಡ್ ಅನ್ನೋದು ಒಂದು ದೊಡ್ಡದಾಗಿರ್ತಕ್ಕಂಥ ಶಾಲೆಯಲ್ಲಿ ಕೆಲಸ ಮಾಡೋದೇ ನನ್ನ ಒಂದು ದೊಡ್ಡ ಗುರಿಯಾಗಿತ್ತು ಅಂತ ಹೇಳಿದಾಗ ಇಲ್ಲಿದೆ ನೋಡಿ. ಇದಾದ ನಂತರ ಕೊನೆಗೆ ಬರ್ತಕ್ಕಂಥದ್ದು ಹೇಳಿ, that's all about me. ಇದು ನನ್ನ ಒಂದು ಕಿರು ಪರಿಚಯ ಅಂತ ಹೇಳಿ. That's all about me, ಇದು ನನ್ನ ಬಗ್ಗೆ ಇರ್ತಕ್ಕಂಥ ಒಂದು ಪರಿಚಯ. Once again thank you all. ಈ ರೀತಿ ಇನ್ನೊಂದ್ಸರಿ ಏನ್ ಹೇಳಿ ಅವ್ರಿಗೆಲ್ಲರಿಗೂ once again thank you all, ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ you can terminate your introduction. After that no need to mention about yourself other introduction because you have already told them thank you one and all. It's ended up now. So ಈ ರೀತಿ ನಿಮ್ಮ ಒಂದು ಇಂಟ್ರಡಕ್ಷನ್ ಅನ್ನ ಈ ರೀತಿ ಬರೆದು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. You definitely you will get a job. They will impress by you and your qualification, your skills and aims. You can also add many other skills also. ನೀವು ಬೇರೆ ಒಂದು ಸ್ಕಿಲ್ಸ್ ಅನ್ನು ಕೂಡ ನೀವು ಇಲ್ಲಿ ಬಳಕೆ ಮಾಡ್ಕೋಬಹುದು. That's not okay. ಈ ರೀತಿಯಾಗಿರ್ತಕ್ಕಂಥ ಸೆಲ್ಫ್ ಇಂಟ್ರಡಕ್ಷನ್ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ನೀವು ಎಲ್ಲೇ ಹೋದ್ರೂ ಕೂಡ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ಅವಾಗ ನೀವು ಕೂಡ ಪರ್ಟಿಕ್ಯುಲರ್ ಆಗಿ ಏನಂತಂದ್ರೆ ಆ ಜಾಬ್ ಅನ್ನು ಪಡೆದೇ ಪಡಿತೀರಾ. ಸೊ ಇವತ್ತಿನ ಒಂದು ಕ್ಲಾಸಲ್ಲಿ ಸೆಲ್ಫ್ ಇಂಟ್ರಡಕ್ಷನ್ ಅಂದ್ರೆ ಏನು, ಅದು ಯಾಕೆ ಬೇಕು ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಯಾರೆಲ್ಲ ಕೆಲಸಕ್ಕೆ ಹೋಗಬೇಕು ಅಂತ ಇದ್ದಾರೆ, ಇಂಟರ್ವ್ಯೂ ಅನ್ನು ಅಟೆಂಡ್ ಮಾಡಬೇಕು ಅಂತಿದ್ದಾರೆ, ಅವರಿಗೆಲ್ಲ ಇದನ್ನ ಶೇರ್ ಮಾಡೋದ್ರ ಮುಖಾಂತರ ನಮಗೂ ಕೂಡ ಸಹಾಯ ಮಾಡಿ. ನಾಳೆ ಒಂದು ವಿಡಿಯೋದಲ್ಲಿ ಇದೇ ರೀತಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಟಿಪ್ಸ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ have a nice day. Thank you.